ಈಗ ನಾವು ಅನ್ನಪೂರ್ಣೇಶ್ವರಿ ನಿಲಯ ಅಂತ ನೋಡ್ತಿರ್ತೇವೆ. ಅಂದ್ರೆ ಆ್ಯಕ್ಚುಲಿ ಅದು ಮಠದ ದೊಡ್ಡ ಅಡಿಗೆ ಮನೆ. ಆ ಬಾಗಲದ ಎಡಭಾಗದಲ್ಲಿ ಈಗ ಅದನ್ನು ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ. ತೇರಿಡಲಿಕ್ಕೆ, ಪಲ್ಲಕ್ಕಿ ಇಡಲಿಕ್ಕೆ ಅಂತ ಸ್ಥಳವನ್ನು ಮಾಡಿದ್ದಾರೆ. ಅದು ಆ್ಯಕ್ಚುಲಿ ಒರಿಜಿನಲ್ ಏನಾಗಿತ್ತಪ್ಪ ಅಂತಂದ್ರೆ, ಪಾತ್ರೆಗಳನ್ನು ಅಂದರೆ ಸಣ್ಣ ಸಣ್ಣ ಪಾತ್ರೆ, ತಾಬಂಡಿ ಇವನ್ನೆಲ್ಲ ಇಡುವಂತಹ ಸ್ಥಳ ಆಗಿತ್ತು. ಅದಕ್ಕೆ ಭಾಂಡೆ ಕೋಲಿ ಅಂತ ಹೆಸರಿತ್ತು. ಈಗ ದೊಡ್ಡ ಅಡಿಗೆ ಮನೆ ಅಂತ ಏನು ಹೇಳ್ತೇವಲ್ಲ, ಈ ನಾನು ನಿಂತಹ ಸ್ಥಳ ಈಗ ಸ್ವಲ್ಪ ಬದಲಾವಣೆ ಆಗೈತಿ. ಅಂದರೆ ಬಿಸಿಲು ಬಾರದ ಹಾಗೆ, ಮಳೆಯ ನೀರು ಕೆಳಗೆ ಬೀಳದ ಹಾಗೆ ಅದನ್ನು ತಗಡಿನ ಶೆಡ್ಡನ್ನು ಕೂಡ ರಚನೆ ಮಾಡಿದ್ದಾರೆ. ಅದ್ರ ಸುತ್ತಲೂ ಸುಮಾರು ಹನ್ನೆರಡು ಫೂಟು ಅಗಲ, ಅಂದರೆ ಇಪ್ಪತ್ತು ಫೂಟು ಅಗಲ, ನಲವತ್ತು ಫೂಟು ಉದ್ದಂಥ ನಾಲ್ಕು ಪೌಳಿಗಳು ಸುತ್ತಲೂ ಮುತ್ತಲೂ ರಚನೆ ಮಾಡಿದ್ದಾರೆ. ಅಂದರೆ ಅಡಿಗೆ ಮನೆಯಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಲಿಕ್ಕೆ, ಹೊರಭಾಗದಲ್ಲಿ ಕೂತ್ಕೊಂಡು ಸ್ವೀಕಾರ ಮಾಡಲಿಕ್ಕೆ ಇದು ಅಡಿಗೆ ಮನೆಯ ಸ್ಥಳವಾಗಿತ್ತು. ಅದಕ್ಕೆ ಪ್ರಸಾದ ಮನೆ ಅಂತ ಇದಕ್ಕೆ ಹೆಸರು. ಇದು ಅಡಿಗೆ ಮನೆಯನ್ನು ಕಟ್ಟಿದಾರಲ್ಲ, ಇದು ಇಟ್ಟಂಗಿ ಗೋಡೆನೋ ಏನಲ್ಲ, ಮಣ್ಣಿನ ಹೆಂಟೆ ಮತ್ತು ಗಾರೆ ಮಾಡಿದಂತಹ ಕಟ್ಟಡ ಆಗಿದ್ದಾವೆ. ಈಗಾದರೂ ಕೂಡ ಇದು ನೂರು ವರ್ಷ, ನೂರ ಹತ್ತು ವರ್ಷ ಆಗಿದ್ದಪ್ಪ ಅಂದಮೇಲೆ ಎಷ್ಟು ಈಗಾದರೂ ಕೂಡ ಬಂದರವಾಗಿ ಅದ. ಈಗ ನಾವು ನೋಡುವಂತಹ ಸ್ಥಳ ಏನಪ್ಪ ಅಂತಂದ್ರೆ ಸಿದ್ಧಾರೂಢರು ದೇಹಾವಸಾನ ಮಾಡಿದಂತಹ ಸ್ಥಳ. ಒಳಗೆ ಹೋಗೋಣ. ಸದ್ಗುರು ಸಿದ್ಧಾರೂಢರ ಸ್ವಾಮಿಗಳ ದೇಹಾವಸಾನ ಅಂತ ಹೇಳ್ತೇವೆ. ಅಂದ್ರೆ ಅವರು ತಮ್ಮ ದೇಹದಲ್ಲಿರುವಂತಹ ಪ್ರಾಣ ಪಕ್ಷಿ ಹಾರಿ ಹೋತು ಅಂತ ಹೇಳ್ತಿರ್ತಾವಲ್ಲ, ಅದೇ ಸ್ಥಳ ಅಂತ ಹೇಳಿ. ಈ ಸ್ಥಳದೊಳಗೆ ಇಲ್ಲೇನು ನಾವೇನು ಹಾಕಿದೇವ, ಕುಂದಿರಿಸಿದೇವಲ್ಲ, ಈ ಸ್ಥಳದಲ್ಲಿ ಅವರು ದೇಹ ಬಿಟ್ಟಿದ್ದಾರೆ. ಅದನ್ನು ಈಗ ಸ್ಮಾರಕ ಮಾಡಿ ಆಡಳಿತ ಮಂಡಳಿಯವರು ಈ ರೀತಿ ಇಟ್ಟಿದ್ದಾರೆ. ಸದ್ಗುರು ಸಿದ್ಧಾರೂಢರು ಅಂತಿಮ ದರ್ಶನ ಅಂತ ನಾವು ಹೇಳ್ತೇವೆ. ಆ ಸಮಯದಲ್ಲಿ gurunathroodha ಹುಬ್ಬಳ್ಳಿಯೊಳಗಿರಲಿಲ್ಲ. ಅದು ಬುಧವಾರ ದಿವಸ ಇಪ್ಪತ್ತೊಂದನೇ ತಾರೀಕು ಮಿರಜದಿಂದ ಬಂದಂತಹ ಸಮಯದಲ್ಲಿ ಗುರುನಾಥರನ್ನ ಕರೆಸಿಕೊಂಡು ಅವರಿಗೆ ತಮ್ಮ ದೃಷ್ಟಿಪಾತ ಮಾಡಿ ಹಸ್ತವನ್ನಿಟ್ಟಂತಹ ಸ್ಥಳ ಇದೇ ಆಗಿದೆ. ಇಲ್ಲಿಯೇ ಅವರ ಪ್ರಾಣ ಪಕ್ಷಿಯು ಹೋಯಿತು ಅಂತ ನಾವು ಹೇಳ್ತೇವೆ. ಖರೆ, ಅವರ ದೇಹಾವಸಾನವಾದಂತಹ ಸ್ಥಳ ಇದು ಆಗಿದೆ. ಅದಕ್ಕೆ ಅಂತಿಮ ದರ್ಶನ ಮಂದಿರ ಅಂಥೇಳಿ ಇದಕ್ಕೆ ನಾವು ಕರೆಯಲ್ಪಡುತ್ತೇವೆ. ಇದೇ ಸ್ಥಳದಲ್ಲಿ ಶ್ರೀ gurunathroodha ಕೂಡ ಮಠದಲ್ಲಿ ವಾಸವಾಗಿದ್ದರು. gurunathroodha ಮಲಗುವಂತಹ ಇದು ಪಲ್ಲಂಗ. ಇದು ಈಗ ಸದ್ಯ ಸಿದ್ಧಾರೂಢರ ಹಾಗೂ gurunathroodha ಮೂರ್ತಿಗಳನ್ನು ಇಟ್ಟಿದ್ದಾರೆ. ಈ ಪಲ್ಲಂಗದಲ್ಲಿ gurunathroodha ಮಲಗ್ತಾ ಇದ್ರು. ಸ್ಮಾರಕವಾಗಿ ಈ ಆಡಳಿತ ಮಂಡಳಿಯವರು ಇದೇ ರೂಮಿನಲ್ಲಿ ಕ್ರೋಢೀಕರಿಸಿದ್ದಾರೆ ಅಂತೇಳಿ. ಈ ಮಂಚವನ್ನು ನಾವು ನೋಡ್ಬೋದು. ಈ ಮಂಚದಲ್ಲಿ ಸಿದ್ಧಾರೂಢರು, gurunathroodha ಮತ್ತು ಅಕ್ಕಲಕೋಟೆ ಶರಣರು ಕೂಡ ಕುಂತಂತಹ ಸ್ಥಳನೂ ಅದ ಇದು. ಇದೇ ಪಲ್ಲಂಗವನ್ನು, ಅಂದರೆ ಇದೇ ಮಂಚವನ್ನು ಇಲ್ಲಿ ಸ್ಮಾರಕವಾಗಿ ಇಟ್ಟಿದ್ದಾರೆ. ಮತ್ತು ಈ ಕೂಡ ಇದು ಸಿದ್ಧಾರೂಢರು ಮಲಗುವಂತಹ, ಸ್ವತಃ ಅವರು ಮಲಗಿದಂತಹ ಸ್ಥಳ ಇದು. ಶಯನ ಮಂದಿರದೊಳಗಿತ್ತಿದು. ಮೇಲಿನ ರೂಮ್ ಅಂತ ಏನು ನಾವು ತೋರಿಸ್ತಿದ್ವಲ್ಲ, ಸಿದ್ಧಾರೂಢರು ಈ ಸ್ಥಳದಲ್ಲಿಯೇ ಅವರು, ಅಂದರೆ ಈ ಮಂಚದ ಮೇಲೆಯೇ ಅವರು ಮಲಗ್ತಾ ಇದ್ರು. ಅವನ್ನ ಒಂದು ಕಡೆ ಇರಲಿ ಅನ್ನೋ ದೃಷ್ಟಿಯಿಂದ ಆಡಳಿತ ಮಂಡಳಿಯವರು ಇಲ್ಲಿ ಜೋಡಿಸಿಟ್ಟಿದ್ದಾರೆ. ಅದಕ್ಕೆ ಸಿದ್ಧಾರೂಢರು ಮತ್ತು ಗುರುನಾಥಾರೂಢರ ಮೂರ್ತಿಯನ್ನು ಕೂಡ ಆ ಆಸನದಲ್ಲಿ ಇರಿಸಲಾಗಿದೆ. ಈ ಆಸನವೂ ಕೂಡ ಗುರುನಾಥಾರೂಢರ ಮೇಲೆ ಕೂತಿದ್ರು. ಆರಾಮ ಕೂಡುವಂತಹ ಆಸನ. ಇದನ್ನು ನಾವು ಸರಿಸಾಡಬಹುದು. ಮುಂದೆ ಇದು ಬರ್ತದೆ, ಇದು ಇದೇನು ಹತ್ತದ ಹಾಂ ಸರ್ಸ. ಇವೆಲ್ಲ ಹಳೆ ಪದ್ಧತಿ ಕೆಲವು ಅದ ಅದಾವು. ವಿಶೇಷವಾಗಿ ಉಪಯೋಗಿಸಿದಂತಹ ವಸ್ತುಗಳನ್ನು ನಾವು ಕಾಣಬಹುದು. ಅವ್ರು ಎಂತೆ ಸಿರಿ ಸಂಪತ್ತು ಬಂದ್ರೂ ಕೂಡ ನಮ್ಮ ಜೀವನದಲ್ಲಿ ಇರುವಂತಹ ವಸ್ತುಗಳು ಯಾವುದು? ಊಟ ಮಾಡಲಿಕ್ಕೆ ಮಣ್ಣಿನ ಪ್ರಯಾಣ ಅಂತ ನಾವು ಹೇಳ್ತೇವೆ. ಇವು ನಿಜವಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಮಣ್ಣಿನ ಪ್ರಯಾಣ. ನಾವೆಲ್ಲ ಬಂಗಾರ ತಟ್ಟೆಗೆ ಉಣಬಹುದು ಶ್ರೀಮಂತರಿದ್ದವರು, ಈಗಿನ ಸ್ತ್ರೀ ತಟ್ಟೆಗೆ ಉಣಬಹುದು. ಆದರೆ ಸಿದ್ಧಾರೂಢರು ಏನು ಹುಬ್ಬಳ್ಳಿಗೆ ಬಂದಿದ್ರು, ಅವರು ಉಪಯೋಗ ಮಾಡಿದ್ದೇನಪ್ಪ ಅಂದ್ರೆ ಮಣ್ಣಿನ ಪ್ರಯಾಣ. ಮತ್ತು ಕುಡಿ ನೀರಿಗಾಗಿ ನಾವು ಬಂಗಾರ ಲೋಟ ಕುಡಿತೀವಿ ಖರೆ, ಆದರೆ ಮಣ್ಣಿನ ಮಗಿ. ಇವು ನಿಜವಾಗಿ ಸಿದ್ಧಾರೂಢರ ಆಸ್ತಿ ಅಂತ ಹೇಳಿದರೆ ತಪ್ಪಲ್ಲ ಅಂತೇಳಿ. ಅದಕ್ಕೆ ಆ ಮಗಿಯಲ್ಲಿರುವಂತಹ ತೀರ್ಥವನ್ನು ನಾವು ಕೂಡ ಯಾರಾದರೂ ಬಂದವರು ಇಲ್ಲಿ ದರ್ಶನ ಮಾಡಿದ ಮೇಲೆ ನಾವು ಅದನ್ನು ಸ್ವೀಕಾರ ಮಾಡಬಹುದು. ಇದು ಸಿದ್ಧಾರೂಢರ ತೀರ್ಥ. ಸದ್ಗುರುನಾಥ ಗುರು ಶಿವ.
ಈ ಆಸನದ ಮೇಲೆ gurunathroodha ಕೂತ್ಕೊಂಡು ಭಕ್ತರಿಗಾಗಿ ದರ್ಶನ ಮತ್ತು ಆಶೀರ್ವಾದ ಮಾಡುವಂತಹ ಸ್ಥಳ ಇದು. ಇದು ಸಿದಂತಹ ಆಸನ ಇದು ಶ್ರೀಗಂಧದ್ದು.
ಶ್ರೀಗಂಧ ಸರ್, ಈ ಮಂಚ ಗಂಧದ್ದು, ಈ ಮಂಚ ಗಂಧದ್ದು.
ಹಾ, ಈ ಮಂಚ ಗಂಧದ್ದಿದು, ಶ್ರೀಗಂಧದ ಕೆತ್ತನೆ ಇದೆಲ್ಲ ಪೂರ್ತಿ. ಶ್ರೀಗಂಧ ಪಾಲಿಕೆ ಅದ, ಶ್ರೀಗಂಧ ಕೆತ್ತಿದಂಥ ಆಸನಗಳದಾವ.
ಇಲ್ಲಿ ಇಲ್ಲಿ ಕುತ್ಕೊಂಡು
ಹಾ, ಇಲ್ಲಿ ಕೂತ್ಕೊಂಡಪ್ಪ ಅಂತಂದ್ರೆ ಅವರು ಇಲ್ಲೇ ವಾಸ ಮಾಡ್ತಿದ್ರ. ಪೂಜೆಗೆ ಬಂದು ಕೂತ್ರೆ ಭಕ್ತರಿಗೆ ಬಂದಾಗ ಇಲ್ಲೇ ಕೂತ್ಕೊಂಡು ಆಶೀರ್ವಾದ ಕೊಡ್ತಾರೆ. ಶ್ರೀ gurunathroodha ರ ಮೂರ್ತಿಯನ್ನು ತಯಾರು ಮಾಡಿದ್ದು ಬಾಂಬೆ ಸ್ಟುಡಿಯೋದಲ್ಲಿ. ಬಾಂಬೆ ಶಿಲ್ಪಿಗಳು ಮೂರ್ತಿ ತಯಾರಿಸುವಕ್ಕೋಸ್ಕರವಾಗಿ ಮೊದಲು ಇದೇ ರೀತಿ ಪ್ಯಾಟರ್ನ್ ತಯಾರು ಮಾಡಿಕೊಂಡರು. ಅದೇ ಪ್ಯಾಟರ್ನನ್ನು ಪುನಃ ಅವರು ಮಾಡಿದಂತಹ ಪ್ಯಾಟರ್ನನ್ನು ಇಲ್ಲೇ ಮಠದಲ್ಲಿ ಸ್ಥಾಪಿಸಲಾಗಿದೆ. ಈ ದೃಶ್ಯದಲ್ಲಿ ನೋಡುವಂತಹ ನಾವು ಮೂರ್ತಿ ಏನದಲ್ಲ, ಹುಬ್ಬಳ್ಳಿಯೊಳಗೆ ಹುಬ್ಬಳ್ಳಿಗೆ ಶ್ರೀ ಸಿದ್ಧಾರೂಢರು ಯಾವಾಗ ಬಂದಿದ್ದರೋ ಆ ವಯಸ್ಸಿಗೆ ಅನುಗುಣವಾಗಿದ್ದಂತಹ ಕಲೆಯನ್ನು ಕೂಡಿಸಿಕೊಂಡು ಈ ಪ್ಯಾಟರ್ನ್ ತಯಾರು ಮಾಡಿದರು. ಅದೇ ಮೂರ್ತಿಯನ್ನು ನಾವು ಮಠದ ದಾಸೋಹ ಮಂದಿರದಲ್ಲಿ ಕಾಣುತ್ತೇವೆ. ನೋಡುವಂತಹ ಸಿದ್ಧಾರೂಢರ ಭಕ್ತ ಮಂಡಳಿಯಿಂದ ಕೂಡಿದಂತಹ ಅನೇಕ ಚಿತ್ರಗಳು ಕೂಡಿದಂತಹ ಸ್ಥಳವನ್ನು ನೋಡುತ್ತೇವೆ. ಈ ಇತ್ತಿತ್ತಾಗಿ ಸುಮಾರಾಗಿ ಒಂದು ವರ್ಷದ ಹಿಂದೆ ಇದನ್ನು ರಿನ್ಯೂವಲ್ ಮಾಡಲಾಗಿದೆ, ಅಂದರೆ ಪರಿಷ್ಕರಿಸಲಾಗಿದೆ. ಆ್ಯಕ್ಚುಲಿ ಅಡಿಗೆ ಮನೆಯೊಳಗಿದ್ದಂತಹ ಇದು ಕೋಟಿ ಕೋಲಿ ಅಂತ ಹೆಸರಿತ್ತು. ಇದರಲ್ಲಿ ಮಸಾಲೆ ಸಾಮಾನ, ಎಣ್ಣೆಗಳನ್ನು ಇಡ್ತಿದ್ರು. ಆ್ಯಕ್ಚುಲಿ ಇದು ಕೋಟಿ ಕೋಲಿ ಅಂತೇಳಿ. ಹಾಗೆ ಸಿದ್ಧಾರೂಢ ಇಲ್ಲಿ ನೋಡಬೇಕಾದ್ರೆ ಪೂಜ್ಯ ಕಲಾವತಿ ಆಯಿ, ಇವರು ಸಿದ್ಧಾರೂಢರ ಶಿಷ್ಯರೇ. ಬೆಳಗಾವಿ ಆನಗೋಲದಲ್ಲಿ ಹರಿಮಂದಿರ ಅಂತ ಇದೆ. ಆಮೇಲೆ ಇಲ್ಲಿರುವಂಥವರು ಶಿವಪುತ್ರ ಸ್ವಾಮಿಗಳು, ಇವರು ಸಿದ್ಧಾರೂಢರ ಶಿಷ್ಯರೇ. ಇವರ ಮಠವೂ ಕೂಡ ಇಲ್ಲಿ ಮಠದ ಕೆರೆಯ ಪಕ್ಕದಲ್ಲಿ ಶಾಂತಾಶ್ರಮ ಅಂತದೆ, ಅಲ್ಲಿ ಅವರ ಸಮಾಧಿಯನ್ನು ಮಾಡಲಾಗಿದೆ. ನಿಜಗುಣರ ಷಟ್ಶಾಸ್ತ್ರಕ್ಕೆ ಸಿದ್ಧಾರೂಢರಿಂದ ಏನು ತಾವು ಕೇಳಿಕೊಂಡರೋ ಆ ಅನುಭವವನ್ನು ಶಾಸ್ತ್ರಯುಕ್ತಿಗುಣವಾಗಿ ಟೀಕಾ ತಾತ್ಪರ್ಯವನ್ನು ರಚನೆ ಮಾಡಿದ್ದಾರೆ.
ಇಲ್ಲಿ ನಾವು ನೋಡುವುದು ಪರಮಶಿಷ್ಯರಾದಂತಹ ಶ್ಯಾಮಾನಂದ ಸ್ವಾಮಿಗಳು ಅಂಥೇಳಿ. ಇವರು ಸಿದ್ಧಾರೂಢರ ಶಿಷ್ಯರೇ. ಮೊದಲು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಕೂಡ ಇವರು ಕೆಲಸ ಮಾಡಿದರು. ಸಿದ್ಧಾರೂಢ ಕರುಣೆಯಿಂದ ಆಧ್ಯಾತ್ಮಿಕಗಳಾದರು, ಮಾರ್ಗದರ್ಶಕವನ್ನು ಭಕ್ತರಿಗೆ ಮಾಡುತ್ತಾ ಬಂದರು. ಈಗ ಕೊನೆಗೆ ನೋಡುವಂಥವ್ರು ನಾವು ಐರಣೆಯ ಮುಪ್ಪಿನಾರ್ಯ ಸ್ವಾಮಿಗಳು ಅಂಥೇಳಿ. ಇವರು ಮಠ ರಾಣೆಬೆನ್ನೂರು ತಾಲೂಕಿನಲ್ಲಿ ಐರಣಿ ಕ್ಷೇತ್ರದಲ್ಲಿದೆ. ಸಿದ್ಧಾರೂಢರ ಪರಮ ಶಿಷ್ಯರು ಕೂಡ. ಅವರು ಪುನಃ ಇಲ್ಲಿ ಬಂದು ಸಿದ್ಧಾರೂಢರ ಸೇವಾದಿಗಳನ್ನು ಮಾಡಿ ಶಾಸ್ತ್ರದಲ್ಲಿ ಪಾರಂಗತರು. ಈಗ ಇಲ್ಲಿ ನಾವು ನೋಡ್ತೀವಲ್ಲ ಗೋವಿಂದ ಸ್ವಾಮಿಗಳು ಅಂತೇಳಿ. ಈಗ ನಾವು ಹೆಚ್ಚು ಬದಲಾವಣೆ ಅಂದರೆ ಗುರುಭಕ್ತಿ, ಸಿದ್ಧಾರೂಢರ ಬಗ್ಗೆ ಅತ್ಯಂತ ಗುರುಭಕ್ತಿ ಉಳ್ಳವರು. ಸಿದ್ಧಾರೂಢರ ಸಮಾಧಿಯಲ್ಲಿ ಹೆಚ್ಚು ಬದಲಾವಣೆ ಅಂದ್ರೆ ಬೆಳ್ಳಿ ಕರಗಿದ್ದನ್ನು ಬೆ ಹಳಿತಾದ ಬೆಳ್ಳಿ ತಗಡನ್ನು ತೆಗೆಸಿ ಹೊಸದಾಗಿ ಮಾಡಿದ್ದು, ಆಮೇಲೆ ನಂತರ ಗೋಪುರವನ್ನು ರಚನೆ ಮಾಡಿದ್ದು, ಆಮೇಲೆ ಮಾರ್ಬಲ್ ಕಲ್ಲನ್ನು ಕೂಡ ಹಾಕಿಸಿದ್ದು, ಅದು ಎಲ್ಲ ಸೇವೆ ಮುಂದಾಳತ್ವವನ್ನು ವಹಿಸಿದವರು ಗೋವಿಂದ ಸ್ವಾಮಿ. ಸಿದ್ಧಾರೂಢರ ತರುವಾಯ ಸಿದ್ಧಾರೂಢರ ದೇಹ ಬಿಟ್ಟ ಮೇಲೆ ಆ ಭಜನೆಯನ್ನು ನಿರಂತರವಾಗಿ ನಡೆಯುವಂತಹ ಏರ್ಪಾಡು ಮಾಡಿದಂತ ಮಾಡಿದವರು, ಅದರ ಮುಂದಾಳು ವಹಿಸಿದವರೇ ಗೋವಿಂದ ಸ್ವಾಮಿ. ಇವತ್ತಿನವರು ಕೂಡ ಓಂ ನಮಃ ಶಿವಾಯ ಎಂಬ ನಾಮಸ್ಮರಣೆ ಸಿದ್ಧಾರೂಢ ಮಠದಲ್ಲಿ ಇಪ್ಪತ್ನಾಲ್ಕು ತಾಸು ಅವರ ಸಮಾಧಿಯಲ್ಲಿ ನಡೆಯುವುದನ್ನು ನಾವು ಕಾಣುತ್ತೇವೆ. ಅದಕ್ಕೆ ಕಾರಣಿಕ ಪುರುಷರು. ಇನ್ನು ಇವರು ಅಕ್ಕಲಕೋಟೆ ರೇವಣ ಸಿದ್ಧ ಸ್ವಾಮಿಗಳು ಅಂತೇಳಿ ಒಂದು ದೃಷ್ಟಿಯಿಂದ ಹೇಳಿದರೆ ಲಿಂಗಾನುಭವಿಗಳಾಗಿದ್ರು ಕೂಡ ಸಿದ್ಧಾರೂಢರು ಲಿಂಗವಿಲ್ಲದ ಬಗ್ಗೆ ಅವರಿಗೆ ನಾನು ಲಿಂಗ ಕಟ್ತೀನಿ ಅಂತ ಬಂದವರು. ಅವರು ಹುಬ್ಬಳ್ಳಿಗೆ ಬಂದರು, ಆದರೆ ಸಿದ್ಧಾರೂಢರು ಮೊದಲು ನೋಡಿರಲಿಲ್ಲ. ಆ ಸಮಯದಲ್ಲಿ ಸಿದ್ಧಾರೂಢರು ಭಕ್ತರ ಮನೆಗೆ ಪ್ರಸಾದಕ್ಕೆ ಹೊರಟಿದ್ರು. ಆ ಸಮಯದಲ್ಲಿ ಶರಣಪ್ಪನವರು ಬ ಬರೋದನ್ನು ಸಿದ್ಧಾರೂಢರು ಕಂಡು, ಬಾರೋ ಶರಣ ಕಂಡುಕೊಳ್ಳಿ ಲಿಂಗ ಕಟ್ಟು ಅಂತ ಅಂದ್ಬಿಟ್ರು ಅವರು. ಅಂದರೆ ಅವರ ಜ್ಞಾನ, ಅವರ ದೂರದೃಷ್ಟಿತ್ವ ಹೆಂಗಿತ್ತು ಆವಾಗಿಂದಾಗಲೇ ಶರಣಪ್ಪನವರ ತಮ್ಮ ಏನೋ ಸಣ್ಣ ಭಾವನೆ ಏನಿತ್ತು ಅದು ಸಂಕುಚಿತ ಭಾವನೆ ಹೋಗಿ ಗುರುಗಳಿಗೆ ಶರಣಾಗತರಾಗಿ ಅವರ ಶಿಷ್ಯರಾದರು. ಅವರ ಕೀರ್ತನವನ್ನು ಮಾಡುತ್ತಾ, ಅವರ ಶಾಸ್ತ್ರವನ್ನು ಹೇಳುತ್ತಾ ಹಳ್ಳಿ ಹಳ್ಳಿಯೊಳಗೆ ಸೋಲಾಪುರ ಅಕ್ಕಲಕೋಟೆ ಕಡೆ ಪ್ರಚಾರವನ್ನು ಈಗಲೂ ಮಾಡಿದರು. ಈಗ ನಾವು ನೋಡುವಂಥದ್ದು ಗಜದಂಡ ಸ್ವಾಮಿಗಳು ಭೂಮಾಪುರ ಅಂಥೇಳಿ. ಸಿದ್ಧಾರೂಢರ ಗುರುಗಳು ಅಂತೂ ನಾವು ಕೇಳ್ತೇವೆ ಖರೆ, ಆದರೆ ಈ ಪ ಚಿತ್ರವೇನದಲ್ಲ, ಅಂದರೆ ಇದರಲ್ಲಿ ತೋರುವಂತಹ ಈ ಕಲಾಕೃತಿ ಈ ಪೂರ್ವದಲ್ಲಿಯೂ ಕೂಡ ಕಂಡಿದ್ದಿರಲಿಲ್ಲ. ಸಾಮಾನ್ಯ ಇಪ್ಪತ್ತು ವರ್ಷದ ಹಿಂದೆ ಅಲ್ಲಿ ಭಕ್ತರು ತಂದು ಕೊಟ್ಟದ್ದಕ್ಕಾಗಿ ಇದನ್ನು ಇಲ್ಲಿ ರಚಿಸಲಾಗಿದೆ. ಇದು ಸದ್ಗುರು ಸಿದ್ಧಾರೂಢ.
ಇಲ್ಲಿ ಕಾಣುವಂಥವ್ರು ಖಾಸಗದ ಶಿವಯೋಗಿಗಳು ಅಂಥೇಳಿ. ಇವ್ರದ್ದು ತಾಳಿಕೋಟೆ ಮಹಾವಿರಾಗಿಗಳು. ಈಗಾದರೂ ದೊಡ್ಡ ಪ್ರಮಾಣದಲ್ಲಿ ಆ ಕಡೆ ಅವರು ಉತ್ಸವಾದಿಗಳು ನಡೀತವೆ. ಅವರು ಸಿದ್ಧಾರೂಢರಲ್ಲಿ ಬಂದು ಪರವೈರಾಗ್ಯವನ್ನು ತಾಳಿ ಸಿದ್ಧಾರೂಢರ ಕಡೆಯಿಂದ ವೇದಾಂತವನ್ನು ಅಧ್ಯಯನ ಮಾಡಿ. ಪ್ರೇಕ್ಷಕರಲ್ಲಿ ಸವಿನಯ ಪ್ರಾರ್ಥನೆ. ಈಗ ಶ್ರೀ ಸಿದ್ಧಾರೂಢ ಮಠದ ಸಂಪೂರ್ಣ ಇತಿಹಾಸ ಎಂಬ ಸಂಚಿಕೆಯು ಪ್ರಾರಂಭವಾಗಿದ್ದು, ಈಗಾಗಲೇ ಸಂಚಿಕೆಗಳನ್ನು ಪೂರೈಸುತ್ತದೆ. ಸುಮಾರು ಮೂವತ್ತೈದು ಸಂಚಿಕೆಗಳು ಸಂಗ್ರಹವೂ ಇದ್ದು, ಇದಕ್ಕೆ ಪ್ರಾಯೋಜಕತ್ವ ಮತ್ತು ಸ್ಪಾನ್ಸರ್ಶಿಪ್ಪನ್ನು ಯಾರು ಮಾಡುವಿರೋ ಅವರು ಈ ಕೆಳಗೆ ಬರೆದಂತಹ ಮೊಬೈಲ್ ನಂಬರಿಗೆ ಸಂಪರ್ಕಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಯಾರು ಇದರ ಪ್ರಾಯೋಜಕತ್ವವನ್ನು ವಹಿಸುವರೋ ಅವರ ಭಾವಚಿತ್ರವನ್ನು ಕೂಡ ಈ ಎಪಿಸೋಡ್ನಲ್ಲಿ ಪ್ರಕಟಿಸಲಾಗುವುದು. ಧನ್ಯವಾದ.